ಪ್ರತಿಭಾ, ಏ ಸುಮಂಗ್ಲ, ಬರ್ರವ ಇಲ್ಲಿ.
ಅತ್ತಿಯರ, ಎಲ್ಲಿ ಹೊಂಟಿರಿ ಚೀಲ ತಗೊಂಡು?
ಯವ್ವ, ಈ ಹುಡುಗಿ ಅಂತೂ ಕುದ್ದಿಲ್ಲ ಬೆಂದಿಲ್ಲ ಏನೇನು ಇಲ್ಲ ನೋಡು. ಅದನ್ನ ಹೇಳಾಕನ ನಿನ್ನನ್ನ ಕರೆಯ ಕಳಿಸಿ ನಾನು.
ಅದು ಕೈಯಾಗ ಚೀಲ ನೋಡಿದ್ನಲ್ರಿ ಬ್ಯಾಗ್, ಹಂಗ ಕೇಳಿದ್ನಲ್ರಿ ಅತ್ತಿಯರ.
ನೋಡ್ರವ, ನಾವು ನಮ್ಮ ಸುಮಿತ್ರರ ತವ್ರ ಮನೆಗೆ ಹೊಂಟೀವಿ. ಅದೇನ ಒಂದಿಟ್ಟು ಬೆಳೆಸ್ಬಾ ಅಂತಂತ ಇಬ್ರಿಗೂ ಗಂಡ ಹೆಂಡತಿಗೆ, ಅದಕ್ಕೆ ಅಲ್ಲಿ ಹೋಗ್ಯಾಳಂತ ಸುಮಿತ್ರ. ನಾವು ಹೋಗಿ ಬರ್ತೀವಿ. ಮನೆ ಹತ್ರ ಒಂದಿಟ್ಟು ಜಾಕೆಗಿರಿ ಏನು.
ಹ್ಞೂ ರೀ ಮಾವರ.
ಅಂದಂಗ ನೀನವ ಪ್ರತಿಭಾ, ನಾವ್ ಯಾರೂ ಇಲ್ಲ ಅಂತ ಹೇಳಿ ಹುಯ್ ಏನ ಅದು ಇದು ಕೆಲಸ ಮಾಡಕ್ ಹೋಗಿ ಏನಾರ ಮಾಡ್ಕೊಂಡಿದ್ದಿ ಏನ? ಇಷ್ಟು ವರ್ಷಕ್ಕ ಏನ ಒಂದು ನಮ್ಮ ಜೀವನದಾಗ ಖುಷಿ ಅನ್ನೋದೈತಿ, ಎಲ್ಲ ಹಾಳು ಮಾಡಿ ಹತ್ತಿ ಬಿದ್ಗೆ ಬೇಡ, ಚಂದಾಗ ಇರು. ನಾವು ಹೋಗಿ ಬರ್ತೀವಿ ಒಂದಿಟ್ಟು ಮನೆ ಕಡೆ ಜೋಪಾನ. ಅತ್ತಿಯರ, ಅದು ಇವತ್ತು ಅವರು ಬರ್ತೀನಿ ಅಂತ ಫೋನ್ ಮಾಡಿದ್ದಿರಿ, ಈಗ ಅವ್ರ ಜೊತೆ ಮಾತಾಡಕತ್ತಿದ್ದೆ, ನೀವು ಕರೆದ್ರಿ. ಏನ ಈಗೇನ ನಾಲ್ಕರಾಗ ಕಳ್ಕುಬ್ಸ ಮಾಡ್ತಾರಂತಲ್ರಿ, ಅದಕ್ಕೆ ಯಾವಾಗ ಬರಬೇಕು ಏನು ಅಂತಂದು ಕೇಳಿ ಹೇಳವ, ಮತ್ತು ಬಂದು ಮಾತಾಡಂದ್ರೆ ಮಾತಾಡ್ತೀನಿ ಇವತ್ತು ಅನ್ನಕತ್ತಿದ್ದೆ. ಹೌದಾ, ಬರ್ತಾರಾ? ಇವತ್ತು ಬೇಡ, ಹಾಂ, ಒಂದು ಕೆಲಸ ಮಾಡೋಣ, 2 ದಿನ ಬಿಟ್ಬಿಡು. ಒಂದಿಟ್ಟಿಕ್ಕಿ ನಮ್ಮ ಸುಮಿತ್ರ ಒಂದೊಂದು ನೋಡಿ ಬರ್ತೀನಿ, ನೋಡಿ ಬಂದ್ಮ್ಯಾಗ ಹೇಳೋಣಂತ. ಹಾಂ, ಇವತ್ತು ಬರಬೇಡ ಅನ್ಸುಳ, ನಾವು ಇರೋದಿಲ್ಲ, ಇದಕ್ಕೆ ಬರ್ತಾರ. ಅತ್ತಿಯರ ಅದು
ಹಾಂ, ಆಕಿಗೆ ಅವ್ರ ಅವನ ಅವ್ರ ಅಣ್ಣನ ನೋಡಂಗಾಗೈತೆ ಏನು ಅವ್ರ ಅಪ್ಪನ. ಬರ್ವಲ್ರಕ್ ಬಿಡು, ಬಂದು ಹೋಗಲ್ರಕ್ಕ, ನೀ ಯಾಕೆ ಬೇಡ ಅಂತಿದ್ದಿ?
ಹ್ಞೂ ರೀ, ಅದಕ್ಕೆ ಬಾ ಬಾ ಅಂತಂದು ಹೇಳನ್ರಿ ಅತ್ತೀರ.
ಅಯ್ಯೋ ಅತ್ತೀರ, ನೀವು ಇರಲ್ಲ ಮನ್ಯಾಗ, ಯಜಮಾನ್ರು ಮಾವರು ಇರಲ್ಲ, ಬಂದು ಏನು ಮಾಡ್ತಾರ್ರಿ? ಇವತ್ತು ಬ್ಯಾಡ ಅಂತ ಹೇಳ್ರಿ, ನಾಳೆ ಬರಕ್ಕೆ ಹೇಳ್ರಿ.
ಯಾಕವ ಸುಮಂಗ್ಲ, ಏನಿದು ನಿಂದು ಉಪದ್ಯಾಪ್ತನ? ಆ ಹಾಗ್ಯಾಕೆ ಮಾತಾಡಕತ್ತಿದ್ದಿ? ಬರೋರ್ಗೆ ಯಾರ ಬೇಡ ಅಂತ ಹೇಳಕ್ಕಾಗತ್ತ? ಮಗಳು ನೋಡಕ ಪ್ರೀತಿಯಿಂದ ಬರಕತ್ತಾರ ತಾಯಿ ತಂದೆ ಅಣ್ಣ. ಬಲ್ಬಿಡು, ಯಾರ್ಯಾರು ಬರ್ತಾರಂತವ ಪ್ರತಿಭಾ?
ಅವರು ಅವ್ವ ಅಪ್ಪ ಅಷ್ಟೇ ಬರ್ತಾರ್ರಿ, ಅಣ್ಣ ಅದಕ್ಕೆಮ್ಮ ಇಲ್ರಿ.
ಆತಾಡವ ಬಾ ಅನ್ನ. ಹಾಂ, ಬರ್ವಲ್ರಕ್ಕ, ಯಾಕೆ ಬೇಡ ನನ್ನ? ಹಾಂ, ಬಂದು ಹೋಗನ್. ಮತ್ತೆ ಹೇಳು, ಹಿಂಗ ಅತ್ತಿ ಮಾವ್ರು ಇರಲ್ಲ ಅಂತಂದು ವಿಷಯ ಅಂತೂ ಹೇಳು. ಬರ್ತೀವಿ ಅಂದ್ರೆ ಬರ್ಲಿ, ಅದ್ರಾಗ ಏನೈತಿ? ಮಗಳು ನೋಡ ಪ್ರೀತಿ ಬಂದ್ರೆ ಬರ್ವಲ್ರಕ್ಕ. ಹಾಂ, ಇನ್ನೊಂದಿನ ಮತ್ತಿಲ್ಲ ಅಂದ್ರೆ ಒಂದು ಕೆಲಸ ಮಾಡೋಣ, ನಾವು ಹೆಂಗೂ ಇವತ್ತು ಬಂದ್ಬಿಡ್ತೀವಿ, ಅಲ್ಲೇನು ಉಳ್ಕೊಳ್ಳೋದಿಲ್ಲ, ಬೀಗರ ಮನೆಗೆ ಉಳ್ಕೊಳಂಥದ್ದು ಏನೈತಿ. ಬಾ ಅನ್ನ, ನಾಳೆ ನಮ್ಮ ಜೊತೆಗೆ ಮಾತಾಡಿ ನಾಳೆ ನಿನ್ನ ಕಳಕುಪ್ಸ ಮಾಡಿ ಹೋಗನ್ನ, ಹಂಗೆ ಮಾಡನ್ನ, ಚಲೋ ಐತಲ್ಲ ನಾಳೆ ಹೆಂಗು ದಿನ ಏನ್ಲೇ.
ಆತವ್ರಿ, ಹೆಂಗ ಮಾಡೋಣಂತ, ಇವತ್ತೊಂದಿನ ಬಂದವ್ರು ಇರ್ಲಿ, ಕಳ್ಕುಬ್ಸ ಮಾಡೇ ಹೋಗ್ಲಿ, ಹೇಳ್ತೀನಿ ತೋರಿ. ಆತವ್ರು ಬಾ ಅನ್ನಿ. ಹಾಂ, ನಾಳೆ ಒಂದಿನ ಇದ್ದು ಹೋಗೋಲ್ರಕ್ಕ. ಹ್ಞೂ ಹ್ಞೂ ಆತ್ರಿ ತೀರ, ಹೇಳ್ತೀನಿ ರೀ ಹೋಗಪ್ಪ. ಹೋಗು, ನೀ ಒಂದಿಟ್ಟು ವಿಶ್ರಾಂತಿ ಮಾಡು. ಅವೇನು ಮನೆಗಿನ ಕೆಲಸದವು ಅವೇನೆಲ್ಲನೂ ನಮ್ಮ ಸುಮಂಗ್ಲ ಮಾಡ್ತಾಳೆ, ಆಕಿಗೇನು ಮನೆ ನೋಡ್ಕೊಳೋದೇನು ಹೊಸ್ತಲ್ಲ, ನೀ ಹೋಗು. ಯಾಕವ ಸುಮಂಗ್ಲ, ನೋಡ್ಕೋತಿಯಲ್ಲ?
ಹಾಂ, ಹ್ಞೂ ಹ್ಞೂ ನೋಡ್ಕೋತೀನಿ ರೀ ಅತ್ತೀರ, ಎಲ್ಲ ನೋಡ್ಕೊತೀನಿ.
ಸರಿ, ನಾ ಹೋಗಿ ಬರ್ತೀವಿ. ರೀ ಅತ್ತಿಯರ, ಹುಷಾರಾಗಿ ಹೋಗಿ ಬರ್ರಿ. ಕುಡಿಯಕ್ಕೆ ನೀರು ಬಾಟ್ಲಿ ತೊಗೊಂಬರ್ಲೇನ್ರಿ? ಏ ಕಾರ್ನೇ ನಿಮ್ಮ ಮಾವ ಇಟ್ಕೊಂಡಿರಲ್ಲ, ನಾವು ಯಾವಾಗಲೂ ಬಾಟ್ಲಿ ಇದ್ದ ಇರ್ತಾವೆ ನೀರಿನ, ಅದೇನು ಚಿಂತಿಲ್ಲ, ಬಾಟ್ಲಿ ಬಾಟ್ಲಿ ಏನು ಬೇಡ.
ನಾನಾ ಒಂದಿಟ್ಟು ಛತ್ರಿ ತಗೊಂಡಿನಿ, ಯಾಕಂದ್ರೆ ನನಗೂ ನಿನ್ನೆ ಬಿಸ್ಲಾಗ ಹೋಗತ್ಲೆ ತಲೆ ಗಿವು ಅಂತ ಛತ್ರಿ ಒಂದು ಇಟ್ಕೊಂಡು ನೋಡಿ ಬಿಸಿಲಿನ ಸಂಬಂಧ. ಬಾಟ್ಲಿ ಅಂತ ಅದಾವ ಗಾಡೆ. ಹೋಗಿ ಬರ್ತೀವಿ ತೋರಿ. ಹಾಂ, ನೀವು ಹುಷಾರಾಗಿರ್ರಿ. ಅವ ಜಗದೀಶ್ ಬಂದಂದ್ರೆ ಹೇಳು, ನಿನ್ನ ಗಂಡ ಬಂದಂದ್ರೆ ಎಲ್ಲೂ ಹೋಗ್ಬಿಡ ಅಂತ ಹೇಳು. ಮನ್ಯಾಗ ಬಸ್ರಿದ್ದ ಹೆಣ್ಮಕ್ಳು ಇರ್ತಾರ, ಏನಾರ ಅನು ಅಪ್ಪತ್ತಂದ್ರೆ ಬೇಕು ಹೇಳ್ಬಿಡು ನಿನ್ನ ಗಂಡಗ ಪ್ರಸಾದಿಗೆ. ಹ್ಞೂ ರೀ ಅತ್ತೀರ, ಹೇಳ್ತೀನಿ.
ಅಯ್ಯೋ ಠ.
ಹುಡುಗರನ್ನ ಸಾಲಿಂದ ಕರ್ಕೊಂಬರ್ಲ್ಯಾ? ಅವ್ವ ಅಪ್ಪ ಹೋದ್ರು, ನನ್ನೇನು ಅವ್ರ ಡ್ರೈವರ್ ಆಗಿ ಬಾ ಅಂತೇನು ಕರೀಲಿಲ್ಲ. ಈಗ ನನ್ನನ್ನು ಬಚ್ಚಿಟ್ಟಿದ್ದೆಲ್ಲ ಡ್ರೈವರ್ ಆಗಿ ಕರ್ದಿರ್ತಾರ ಅಂತಂದು. ನಿಂದ ಏನ್ ಪ್ಲಾನ್ ಮಾಡ್ತೀನಿ ಅದು ಅರ್ಥ ಆಗೋದಿಲ್ಲ.
ಅಯ್ಯ, ನಮ್ಮ ಕರ್ಮ ರೀ. ನಾನು ನೀವು ದಿಯಾ ಆರಾಮಾಗಿ ನಾವು ಒಂದು ಕಾರ್ನ್ಯಾಗ ನಾಲ್ಕು ಮಂದಿ ಎಲ್ಲರೂ ಅಡ್ಡಾಡ್ಕೊಂಬರೋಣ. ಹೆಂಗೂ ಅತ್ತಿ ಮಾವ್ರ ಮನ್ಯಾಗಿರೋದೆಲ್ಲ, ಹೋಗಿ ಪಿಜ್ಜಾ, ಬರ್ಗರು, ಪಾನಿಪುರಿ ಅದು ಇದು ತಿನ್ಕೊಂಡು ಆರಾಮಾಗಿ ಪಿಕ್ಚರ್ ನೋಡ್ಕೊಂಡು, ಕಾಂತಾರ ಪಿಕ್ಚರ್ ಇಡೀ ಊರಂತ ಊರ ಮಂದಿನ ನೋಡಿ ಬಂತು. ನಾವು ನೋಡಕ್ಕೆ ಹೋಗಿದ್ವೇನ? ಅದಕ್ಕೆ ಹೋದ್ರಾತಂತಂದು ನಾನು ಅನ್ಕೊಂಡ್ರೆ ಎಲ್ಲ ಹಾಳು ಮಾಡಿದ್ರು.
ಲೇ, ನಿನಗೇನ್ ತಲೆಗಿಲಿ ಕಟ್ಟತೇನ್ ಲೇ ಮಬ್ಬ? ಅಲ್ಲ, ಈಗಿನ ಮತ್ತ ಅವ್ವ ಅಪ್ಪ ಹೊಂಟಾರಲ್ಲಿ ಅಂದ್ರ ನನ್ನನ್ನು ಕರ್ಕೊಂಡು ಹೋಗಿಗ್ಯಾರ ಅಂತಂದು ನೀನು ಬಚ್ಚಿಟ್ಟಿ ನನ್ನ. ಆ ಬನ್ನಿ ಒಳಗೂ ಬರಕ್ ಬಿಟ್ಟಿಲ್ಲ. ಹುಡುಗರನ್ನ ಸಾಲಿಂದ ಕರ್ಕೊಂಡ್ ಬಂದ್ಬಿಡು ಅಂತಂದು ನಾನು ಮತ್ತೆ ಕಾರ್ ತಗೊಂಡ್ ಹೋದ್ರಾತು, ಮತ್ತೆ ಮನೆಗೆ ಬರ್ಬೇಕಲ್ಲ, ಅವ್ವ ಅಪ್ಪ ಹೋದ್ಮೇಲೆ ಬಂದ್ರಾತಂದ್ ನಿಂತಿದ್ದೆ. ಇನ್ನೇನು ಹುಡುಗರು ಬರ್ತಾರ ವ್ಯಾನ್ಯಾಗ, ಮತ್ ನಾನ್ಯಾಕೆ ಹೋಗ್ಲಿ? ಆತ್ ತಗೋ, 6 ಗಂಟೆ ಪಿಕ್ಚರ್ಗೆ ಹೋಗೋಣ, ಅದ್ರಾಗ ಏನೈತಿ?
6 ಗಂಟೆ ಪಿಕ್ಚರ್ಗೆ ಇಲ್ಲೇ ಮಗ್ಲ ಇಟ್ಕೊಂಡಾಳಲ್ಲಿ ಈಕಿ ಪ್ರತಿಭವ್ವ ಊರ್ನ. ಇನ್ನೊಂದು 5 ಕಿಲೋಮೀಟ್ರ್ ಇಲ್ಲ, ಓಡಿ ಬರ್ತಾರೆ ಈಗ ಅವರಪ್ಪ. ಇನ್ನೊಂದು ಅರ್ಧ ಗಂಟೆ ಅಂದ್ರೆ ಮನ್ಯಾಗ ಬಂದು ಟೆಂಟ್ ಹಾಕ್ತಾರೆ ನೋಡಿ ಈಗ. ತವ್ರ ಮನೆ ದೂರ ಇದ್ದಿತ್ತಂದಿದ್ರ ಸಂಜೆ ಮುಂದೆ ಕರೆಸ್ತಿದ್ದಿಲ್ಲ. ನಾವು ಏನೇನೋ ಪ್ಲಾನ್ ಮಾಡಿದ್ವಿ, ಹಾಳಾದಕ್ಕೆ ದರಿದ್ರದಕ್ಕೆ. ಅವ್ರವ್ವ ಅವರಪ್ಪ ಬರ್ತಾರಂತ, ನಾಳೆಗೆ ಕಾಳು ಕುಬ್ಸ ಕಲ್ ಕುಬ್ಸ ಮಾಡೋಕ್ಕಾರಂತ. ಅದಕ್ಕೆ ಈಗ ಏನು ಮಾಡೋಕ್ಕೂ ಆಗಲ್ಲ, ಎಲ್ಲನೂ ಈಗ ಹೇಳೋಗ್ಯಾರ ಅತ್ತಿಯಾರ, ಆಕಿನ ಹುಷಾರಾಗಿ ನೋಡ್ಕೊ ಅಂತಂದು. ಇನ್ನೇನೈತಿ, ಮತ್ತು ಅತ್ತಿಯಾರು ನನಗೆ ತಾಕೀತ್ ಮಾಡ್ಯಾರ, ನೋಡ್ಕೋತಿಲ್ಲವಾ ಅಂತಂದು. ಮತ್ತು ನಾನು ನೋಡ್ಕೋಬೇಕಲ್ಲ, ಮತ್ತು ಬರ್ತಾರಲ್ಲ. ಆಮೇಲೆ ಅವು ಮೊದ್ಲ ಕಳ್ಳರು ವಂಶಸ್ಥರು, ಬಡ್ರು, ಗತಿ ಇಲ್ಲ ಏನಿಲ್ಲ.
ಹೌದಾ? ಅಯ್ಯ, ಮತ್ ನೀ ಹಂಗಂದಿದ್ದಕ್ಕೆ ನಾನು ಅಲ್ಲಿಂದ ಏನೋ ಒಂದು ಡೀಲ್ ಮಾಡಕತ್ತಿದ್ದೆ, ಎಲ್ಲಾನು ಬಿಟ್ಕೊಟ್ಟು ಓಡಿ ಬಂದ್ ನೋಡು.
ನಂಗೆ ಹೆಂಗೆ ಗೊತ್ತಿತ್ರಿ? ನಂಗೆ ಅತ್ತಿ ಮಾವರು ಹೊಕ್ಕಾರಂತ ಗೊತ್ತಾದ ಕೂಡಲೇ ನಿಮಗೆ ಹೇಳ್ದೆ ಹಿಂಗೆ ಹೋಗೋಣ ಅಂತಂದು. ನನಗೇನು ಗೊತ್ತಿತ್ತು ಇದು ದರಿದ್ರ ಹೆಣ್ಣು ಅವ್ರ ಅವ್ವ ಅವರಪ್ಪನ ಕರೆಸ್ ಕುಂದ್ರಸೈತೆ ಮನ್ಯಾಗ ಅನ್ನೋದು. ಇಲ್ಲ, ಅವ್ರು ಬಂದಾಗ ಮನ್ಯಾಗ ಇರಬೇಕು, ಕೈ ಸುದ್ದಿಲ್ಲ ಅವರು. ಆಮೇಲೆ ಮನೆಗೆ ನೀನು ಸಾಮಾನು ತಗೊಂಡೋದ್ರ ಅಪ್ಪಿ ತಪ್ಪಿ ಅವ್ರ ಅಣ್ಣನ ಒಬ್ಬ ಮಗ ಅದಾನಲ್ಲ, ಅವ ಹುಚ್ಚನಂತವ, ಆ ಹಾಟ ನೀನ್ರ ಕರ್ಕೊಂಬಂದ್ಲಂದ್ರ ಅದು ಅಂತೂ ಒಂಚೂರು ಸೊನ್ನಿಲ್ಲ ಸೂಕ್ಷ್ಮಿಲ್ಲ, ಎಲ್ಲರಿಗೂ ರೂಮ್ನಾಗೂ ಹೊಕ್ಕು ವಾಪಸ್ ಬರ್ತೈತಿ. ಬೇಡ ಬೇಡ, ಸುಮ್ಮನೆ ಇಲ್ಲೇ ಇರಂತವ್ರಿ ನಾವು.
ನಾನ ಏನೋ ಮಾಡಿದ್ದೇನಂತ ನಾ ಗಾಬ್ರಾಗಿದ್ದೆ ನಿನ್ನ ಅವತಾರ ನೋಡಿ. ಆತ್ ತಗೋ, ಏನು ಮಾಡೋಕ್ಕಾಗಲ್ಲ. ಆತ್, ನಂದೊಂದು ಏನೋ ಕೆಲಸ ಐತಿ, ನಾನು ಅದು ಮುಗಿಸ್ಕೊಂಡ್ ಬರ್ತೀನಿ. ಅವರು ಹೋದ್ರ ನಾ ಬಂದಿರೋರನ ಏನು ಮಾಡೋಕ್ಕಾಗಲ್ಲ. ಅಂದಂಗ ಇದ್ರಾಗ ಕೊಪ್ಪಳದಾಗ ಒಂದು ಸೈಟ್ ನೋಡೀನಿ, ಅದು 40-50 ಐತಿ, ಅರ್ಧ ಒಂದೂರಿ ಸೈಟು. ಏನು ಚಂದ ಐತಿ ಗೊತ್ತೇನ? ಕಾರ್ನರ್ ಸೈಟು ಮಸ್ತ್ ಐತಿ. ಆದ್ರ ಏನು ಮಾಡ್ತಿದ್ದಿ, 35 ಹೇಳ್ತಾನ.
ಏನು, ಕೊಪ್ಪಳದಾಗ 35 ಲಕ್ಷಕ್ಕೆ ಸೈಟ್ ಸಿಗ್ತಾವ? ನಾ ನಂಬಲ್ಲ.
ಏ, ಕಿನ್ನಾಳ್ ರೋಡಿಗೆ ಐತ, ನಾನು ನೋಡಿನ ಸುಮ್ಮನೆ, ನಿಂಗೆ ಗೊತ್ತಾಗೋದಲ್ಲ. ಅದಾವು ಸೈಟ್ ಅಂದ್ರೆ ಇದು ತೀರಾ ಏನು ರೋಡಿಗಲ್ಲ, ಒಂದಿಟ್ಟು ಒಳಗಾಗತ್ತ, ಅದಕ್ಕೊಂದಿಟ್ಟು ಕಮ್ಮಿ. ನೀನು ಕೊಪ್ಪಳದಂತ ಊರಾಗ ಸಿಕ್ಕರ್ ಸಿಕ್ಕತ್ತೆ ನಿನಗೆ, ಆ ರೇಟಿಗೆ ಸಿಗೋದಿಲ್ಲ. ಜಿಲ್ಲೆ ಅದು ಮೊದ್ಲ. ಅದಕ್ಕೆ ಕೈ ಹಾಕೋಣ ಅಂತ ಅನ್ಕೊಳಕತ್ತೀನಿ. ಏನಂತಿ? ಹೆಂಗೂ ಅದು ಇದು ಕೂಡ್ಸಿಟ್ಟಿದ್ದು ಅದ್ರದ್ದು ಐತಲ್ಲ, 50 ಲಕ್ಷನ ಇರ್ಬೇಕು ನಮ್ಮ ಹತ್ರ. 35 ಇನ್ವೆಸ್ಟ್ ಮಾಡೋಣ ತಗೋ, ಮನೆ ಕಟ್ಸೋದು ಯೋಚನೆ ಮಾಡೋಣ.
ಅಯ್ಯೋ ಅಪ್ಪ, ಅಂಥ ಕೆಲಸ ಎಲ್ಲ ಮಾಡ್ಬೇಡ್ರಿ ನೀವು. ಆಮೇಲೆ ಏನಾರ ಬ್ಯಾರಾಗದ್ ಬಂದ್ರ ಹೇಳಕ್ ಆಗಂಗಿಲ್ಲ. ಮೊದ್ಲ ನಿಮ್ಮ ಪ್ರತಾಪಣ್ಣ ಹೆಂಗದ ನಂಗೆ ಗೊತ್ತೈತಿ. ಮೊದ್ಲು ನಿಮ್ಮ ಪ್ರತಾಪಣ್ಣನ ಜೊತೆಗೆ ಏನದಾವಲ್ಲ ಅವನ್ನೆಲ್ಲ ಬಗೆಹರ್ಸ್ಕೊಂಡು, ಎಲ್ಲ ಬಗೆಹರ್ಸ್ಕೊಂಡು ನೀವು ಬ್ಯಾರೆ ಆಗ್ಬಿಡ್ರಿ. ಆಮೇಲೆ ಬೇಕಾದ್ರೆ ಅದ್ರ ಯೋಚನೆ ಮಾಡೋಣ.
ನೀ ಹೇಳೋದು ಕರೆನಾ. ಅಪ್ಪನ ಆಸ್ತಿಯಿಂದ ಕಳಿಸ್ಕೊಂಡು ಅನ್ನೋ ಪೈಕಿ ಅದನಾತ. ಆತನ ಹತ್ರ ಮಾತಾಡಿ ನನಗೂ ಗೆಲ್ಲಕ್ಕಾಗಲ್ಲ, ಅದೇನು ಮಾತು ಖರೆ. ಆತು ನೋಡೋಣ, ಸೈಟ್ ಅಂತೂ ತೊಗೊಂಡ್ಬಿಡ್ತೀನಿ. ಅದನ್ನೇನು ರಿಜಿಸ್ಟರ್ ನಿನ್ನ ಹೆಸ್ರಲ್ಲೇ ಮಾಡ್ಬಿಡ್ತೀನಿ, ಚಿಂತಿರೋದಿಲ್ಲ ಅವಾಗ. ಮನೆ ಕಟ್ಸೋದು ಆಮೇಲೆ ಯೋಚನೆ ಮಾಡೋಣ, ಏನಂತಿ?
ಹೌದಾ? ಸರಿ, ನೋಡಕ್ಕೆ ಹೋಗ್ಬೇಕಲ್ಲ ಮತ್ತೆ ಸೈಟು. ನಿಮಗೆ ಲೈಕ್ ಆಗಿದ್ದು ನಂಗೆ ಲೈಕ್ ಆಗ್ಬೇಕಲ್ಲ, ಅಲ್ಲೇ ಮನೆ ಕಟ್ಸ್ಕೊಂಡಿರೋದಂದ್ರೆ.
ಸುಮಂಗ್ಲ.
ಅಯ್ಯಯ್ಯೋ, ಕೇಳಿಸ್ಕೊಂಡ್ಲನ ಅಕ್ಕ?
ಏನಿಲ್ಲ, ಹಿತ್ತಲ್ದಾಗ ಮುಸ್ರಿ ಇಟ್ಟೆ ಅಲ್ಲವ, ಭಾಳ ತಿಟ್ರ ನೋಣ ಜಮ್ ಅಂತವು. ಇಲ್ಲೇ ಸಿಂಕ್ನಾಗ ತೊಳಿತಿದ್ದೆ, ನೀನ ತಗೊಂಡೋಗಿ ಹೊರಗಿಟ್ಟಿ. ಅವನ್ನ ತಿಕ್ಕಿ ಬಿಟ್ಟು ಬರ್ಬೇಕಿಲ್ಲವ. ಬಂದ್ರನ ಜಗದೀಶ್ ಅಣ್ಣ? ಅಣ್ಣ ಬರ್ರಿ, ಚಾ ಕೊಡ್ರಿ, ಚಾ ಮಾಡೀನಿ ನಾ ಕುಡಿಯಕಂತ ಹೇಳಿ.
ಇಲ್ರಿ ಅತ್ತಿಗೆಮ್ಮ, ನಂಗೇನು ಚಹಾ ಬ್ಯಾಡ್ರಿ. ನೀವು ಹೋಗ್ಕೊಡ್ರಿ, ನೀವು ಹೋಗ್ಕೊಡ್ರಿ.
ಆತ. ಅಂದಂಗ ಏನ ಸೈಟ ಅಂತೇನ ಮಾತಾಡಕತ್ತಿದ್ರಿ?
ಅಯ್ಯೋ ದರಿದ್ರಕ್ಕೆ ಕಿವಿಯ ಎಲ್ಲರ ಆಗ್ಲೇ ಕೇಳಿಸ್ಕೊಂಬಿಟ್ಟವಳ. ನಾವ ಸೈಟ್ ಅಂತ ಮತ್ ಹಾ ಹಾ, ಅದು ನಮ್ಮ ತವ್ರ ಮನ್ಯಾಗ ನಮ್ಮ ದೊಡ್ಡಣ್ಣ ಕೊಪ್ಪಳದಾಗ ಸೈಟ್ ತೊಗೊಳಕತ್ತಾನ ನನ್ನ ಹೆಸರ್ಲೆ, ಅದನ್ನ ಮಾತಾಡಕತ್ತಿದ್ವಿ. ರಿಜಿಸ್ಟ್ರೇಷನ್ ಮತ್ತು ನನ್ನ ಹೆಸರಲ್ಲೇ ಎಲ್ಲ ನಾ ಹೋಗ್ಬೇಕು, ಸಹಿ ಮಾಡಕ್ಕೆ ಬಾ ಅಂತ ಫೋನ್ ಮಾಡಿದ್ದ. ನಾನು ನೋಡಿಲ್ಲಲ್ಲ ಸೈಟು ಹೆಂಗ ಏನು ಅಂತ, ಅದನ್ನ ನಮ್ಮ ಮನೆಯವ್ರ ಹತ್ರ ಹೇಳಕತ್ತಿದ್ದೆ. ಪ್ರತಿಭಕ್ಕ, ನಾನು ಇವ್ರು ಏನೋ ನಮ್ಮ ಪರ್ಸ್ನಲ್ ಮಾತಾಡಕತ್ತೀವಿ, ಒಂದು ಸ್ವಲ್ಪ ಸ್ಪೇಸ್. ಓಹ್, ನಿಂಗೆ ಸ್ಪೇಸ್ ಗೀಸ್ ಅಂದ್ರೆ ಗೊತ್ತಾಗಲ್ಲಲ್ಲ. ಈಗ SSLC exam ಬರ್ಯಾಕತ್ತಿ. ಹಾಂ ಹಾಂ ಹಾಂ, ಏನಂದ್ರೆ ನಮ್ಗೆ ಒಂಚೂರು ಪ್ರೈವೇಸಿ, ಪ್ರೈವೇಸಿ ಅಂದ್ರೆ ಗೊತ್ತಾಗತ್ತಲ್ಲ, ಅದ ನಮ್ದೊಂಚೂರು ಮಾತಾಡ್ಬೇಕು ಇಬ್ಬರು ಗುಟ್ಟಾಗಿ ಅಂತ.
ತಪ್ಪಾತು.
ಈ ಹಂಗ್ಯಾಕೆ ಮುಖ ಕೊಡ್ದಂಗೆ ಅವಮಾನ ಮಾಡ್ದಿ?
ಅಲ್ರಿ, ಅರ್ಥ ಮಾಡ್ಕೋಬೇಕು. ಏನೋ ಗಂಡ ಹೆಂಡತಿ ಮಾತಾಡಕತ್ತಾರ ಅಂದ್ರ ಒಂದಿಷ್ಟು ನಿಂತ್ಕೋಬೇಕು, ಇಲ್ಲ ಬರ್ಲೇನೋ ಅಂತ ಕೇಳಿ ಬರ್ಬೇಕು. ಕಾಮನ್ ಸೆನ್ಸ್ ಇಲ್ಲಾರ್ದಾಕಿ.
ಏನಂದಿ?
ನಾನೇನು ಅಂದಿಲ್ಲಕ್ಕ.
ನನಗ ಅಂದಿ ನೀನು ಕಾಮನ್ ಸೆನ್ಸ್ ಅಂತಂದ. ಕಾಮನ್ ಸೆನ್ಸ್ ಇಲ್ಲ ಅಂತಂತೆ ನನಗ. ನೀವಿಬ್ರು ಕಾಮನ್ ಸೆನ್ಸ್ ಇದ್ದಾರು ಗುಟ್ಟಾಗಿ ಮಾತಾಡದಿದ್ರ ನೀವೆಲ್ಲಿ ಮಾತಾಡ್ಬೇಕಿತ್ತು? ಆ ರೂಮ್ನಾಗ ಮಾತಾಡ್ಬೇಕು, ಇಲ್ಲಾಂದ್ರೆ ನೀವಿಬ್ರು ಎಲ್ಲರ ಹೊರಗೋಗಿ ಮಾತಾಡ್ಬೇಕು. ಅದನ್ನ ಗುಟ್ಟಾಗಿ ಮಾತಾಡೋದು ಅಂತ ಹೇಳ್ತಾರ.
ಆದ್ರೂ ನೀ ಅಂದಲ್ಲ ಅಂತ ಹೇಳಿ ನಾನು ತಪ್ಪಿಲ್ಲ ಅಂದ್ರೂ ತಪ್ಪಾತಂತ ಕೇಳಿ ನಾನು. ಮತ್ತೇನು ಕಾಮನ್ ಸೆನ್ಸ್ ಇಲ್ಲಾರ್ದಕ್ಕೆ ಅಂತ ಹೇಳ್ತಿದ್ದಿ? ಹಾ, ನನಗೇನೇನು ಕೇಳಿಸಲ್ಲ ಅಂತ ತಿಳ್ಕೊಂಡು ಏನ್ ನೀನು? ನೋಡ್ ಸುಮಂಗ್ಲ, ನಾ ನಿನ್ಗಿನ ದೊಡ್ಡಕ್ಕಿದ್ದೀನಿ, ವಯಸ್ಸಿನಾಗ ನಿನ್ಕಿನ ದೊಡ್ಡಕ್ಕಿದ್ದೀನಿ ನಾನು. ನಿನಗೆ ನಾನು ಅಕ್ಕ ಆಗ್ಬೇಕು, ಅದಕ್ಕಾರ ನೀ ಮರ್ಯಾದೆ ಕೊಡೋದ್ ಕಲಿ. ಈ ಥರ ಎಲ್ಲ ನೀ ಮಾತಾಡಿದ್ರೆ ನನಗೂ ವಾಪಸ್ ತಿರುಗಿಸಿ ಮಾತಾಡಕ್ ಬರತ್ತಾ? ಏನಕ್ಕೆ ಮಾತಾಡಲ್ಲ ಅಂದ್ರ ದಿನಾನು ಮನ್ಯಾಗ ಜಗಳ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನದೀನಿ. ನನ್ನಿಂದ ಅಂತ ನನಗೆ ಕೆಟ್ಟ ಹೆಸರು ಅನ್ನೋದಕ್ಕೆ ಸುಮ್ಮನದಿ ನಾನು. ಇದ ಕೊನೆ, ಇದ ಲಾಸ್ಟ್. ಇನ್ನೊಂದ್ಸರಿ ನೀನೇನೋ ನನ್ನ ಕಂಡ ಮಾಡಿ ಮಾತಾಡಿದಿ, ಬಗಿನ ಹರಿಯೋದಿಲ್ಲ. ಅದು ನಿಮ್ದೇನೇ ಪರ್ಸನಲ್ ಇದ್ರೂ ರೂಮ್ನಾಗ ಬಾಗ್ಲು ಹಾಕೊಂಡು ಮಾತಾಡ್ರಿ. ಅವಾಗ ಏನಾರ ನಾನು ನೀ ಹೇಳ್ದಲ್ಲ ನಾಕ್ ಮಾಡಿ ಬರ್ಬೇಕು, ಏನಾರು ಹೇಳಿ ಬರ್ಬೇಕು ಅಂತೇಳಿ, ಅದನ್ನ ಅವಾಗ ಮಾಡ್ತೀನಿ. ಹಾಲೆ ನಿಂತ್ಕೊಂಡು ವರಂಡದಾಗ ನಿಂತ್ಕೊಂಡು ಮಾತಾಡಕತ್ತೀರಿ ಇಬ್ರು, ನನಗೆ ಹೇಳಕ್ ಬರ್ತಾರ. ನೋಡ್ ಜಗದೀಶಣ್ಣ, ಚಂದಾಗ ಹೇಳ್ಬಿಡು ಸುಮಂಗ್ಲಾಗ.
ಅದು
ಯಾಕ ತಿರುಗಿಸ್ ಮಾತಾಡಿದ ಕೂಡಲೇ ಮಾತಾಡೋದ್ ಬಂದಾಗ ಹೋಗ್ಬಿಡ್ತಾನೆ ಎಲ್ಲ. ಎಷ್ಟು ಮಾತಾಡ್ತೀನಿ ನೀನು? ಹಾ, ನಾನು ನೋಡ್ತೀನಿ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅನ್ನಂಗಿಲ್ಲ. ಕಾಮನ್ ಸೆನ್ಸ್ ನಿನಗಿಲ್ಲ. ಗುಟ್ಟಾಗಿ ಮಾತಾಡ್ಬೇಕಾಗಿರಕ್ಕೆ ನಾಲ್ಕು ಗೋಡಿ ಮಧ್ಯೆ ಡೋರ್ ಹಾಕೊಂಡು ಮಾತಾಡು. ನನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ, ನನಗೆ ಕಾಮನ್ ಸೆನ್ಸ್. ಹೋಗ್ಲಿ ಬಿಡು ಅನ್ನಂಗಿಲ್ಲ, ಜಾಸ್ತಿ ಆತು.
ಅತ್ತಿಗೆಮ್ಮ, ಹೋಗ್ಲಿ ಬಿಡ್ರಿ. ಏನ ಮಾತಾಡಂಗ್ ಮಾತಾಡ್ಯಾಳ ಸಹಜ, ಅಷ್ಟಕ್ಕೆ ನೀವು ಸಿಟ್ಟು ಮಾಡ್ಕೋತೀರಿ. ಬಿಡ್ರಿ ಬಿಡ್ರಿ, ಇಲ್ಲೇ ಬಿಟ್ಬಿಡ್ರಿ ಅದನ್ನ.
ಬಿಡ್ತೀನಿ ಜಗದೀಶಣ್ಣ, ನಾ ಅದನ್ನೇ ಹೇಳಕತ್ತೀನಲ್ಲ, ಬಿಡ್ತೀನಿ. ಯಾಕಂದ್ರ ನನ್ನಿಂದ ಈ ಮನೆ ಜಗಳ ಬಂತು ಅನ್ನೋ ನನಗೆ ಆಪಾದನೆ ಬರಬಾರ್ದನ್ನ ಕಾರಣಕ್ಕೆ ಬಿಡ್ತೀನಿ. ಇನ್ನೊಂದ್ಸರಿ ನನ್ನ ವಿಷಯದಾಗ ಏನ್ರ ಮಾತಾಡ್ಬೇಕಾದಾಗ ನೀನು ಹೇಳ್ತೀನಿ ಕೇಳು, ವಿಚಾರ ಮಾಡಿ ಮಾತಾಡು. ಇನ್ಮೇಲೆ ನಾನು ಯಾವ್ದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ.
ಏನ್ರಿ ಇದು ಪ್ರತಿಭಕ್ಕನ?
ಯವ್ವ, ಏನು ಮಾತಾಡ್ಬೇಡ, ನಡಿ. ನಾ ಹೊರಗೆ ಹೋಗಿ ಮಾತಾಡ ನಡಿ. ಮೊದ್ಲು ಒಂದು ಕೆಲಸ ಮಾಡು, ಈಗ ನಾ ಅಲ್ಲೇ ಹೊಂಟೀನಿ, ನೀ ಬಂದ್ಬಿಡು.
ಇಲ್ಲಿಲ್ಲ, ಈಗ ಬರೋಕ್ಕಾಗಲ್ಲ. ಅತ್ತೆಯರು ಹೇಳೋಗ್ಯಾರ ನಂಗೆ. ಮತ್ತೆ ನಾ ಬಂದಾಗ ಇಲ್ಲಾಂದ್ರೆ ಈಗ ನೋಡಿ ಎಲ್ಲ ಹೆಂಗೆ ಮಾತಾಡಾಳ ಈಕೆ. ಖಂಡಿತನೂ ಅತ್ತೆಯರ ಮುಂದೆ ಹೇಳ್ತಾಳ, ಸ್ವಲ್ಪ ಮೆಲಕ್ ಮಾತಾಡ್ರಿ. ಈಕೇನು ಇವತ್ತು ಕಾಳಿ ಅವತಾರನ ತಾಳ್ಬಿಟ್ಲಲ್ಲ. ಸರಿ ಸರಿ, ನೀವು ಹೋಗಿ ಮುಗಿಸ್ಕೊಂಬರ್ರಿ, ನಾನು ಯಾವತ್ತರ ಬಂದು ನೋಡ್ತೀನಂತ. ಈಗ ಹೋಗ್ರಿ.
ಸರಿ ಆತು, ಹುಷಾರಾಗಿರೋ. ಯಾಕೋ ಮೈಯಾಗ ದೇವ್ರು ಬಂದಂಗೆ ಆಡಕತ್ತಾಳ.
ಹ್ಞೂ.